ನೀವು ನೋಡ್ತಾ ಇರ್ಬೋದು, ಇವತ್ತು ಅರಮನೆ ಈ ಡೋರಿಂದ ಆನೆಗಳು ಎಂಟ್ರಿ ಆಗ್ತಾ ಇದಾವೆ. ಆನೆಗಳು ಇವತ್ತು ಇಮಾಮ್ ಶಾ ವಲಿ ದರ್ಗಕ್ಕೆ ಹೋಗಿ ಹೋಗ್ಬೇಕು. ನೀವು ನೋಡ್ತಾ ಇದ್ದೀರಾ, ನಮ್ಮ ಅಭಿಮನ್ಯು ಬರ್ತಾ ಇದೆ. ವಸಂತಣ್ಣ ಮತ್ತು ಅಭಿಮನ್ಯು. ಅಭಿಮನ್ಯು ಎಂಟ್ರಿ ಕೊಟ್ಟ. ಅಭಿಮನ್ಯು ಮೇಲೆ ನಮ್ಮ ವಸಂತಣ್ಣ ಬರ್ತಾ ಇದಾರೆ. ವಸಂತಣ್ಣನಿಂದ ಲಕ್ಷ್ಮಿ, ಬಳ್ಳೆ ಲಕ್ಷ್ಮಿ ಬರ್ತಾ ಇದೆ. ಅಭಿಮನ್ಯು, ವಸಂತಣ್ಣ ಹಿಂದೆ ಬಳ್ಳೆ ಲಕ್ಷ್ಮಿ, ಅದರಿಂದ ನಮ್ಮ ಮಹೇಂದ್ರ. ಇವತ್ತು ಲಾಸ್ಟು, ನಾಳೆ ಜಂಬೂ ಸವಾರಿ. ಅದಕ್ಕೆ ಇವತ್ತೆಲ್ಲ ವೆಯ್ಟ್ ಚೆಕ್ಕಿಂಗು ಮತ್ತೆ ದರ್ಗಾ ಹತ್ರ ಹೋಗ್ತವೆ. ಏಕಲವ್ಯ ಬರ್ತಾ ಇದೆ, ನಮ್ಮ ವಿಜಯತನ. ಶ್ರೀಕಂಠ, ಯಾವ್ದಿದು? ಶ್ರೀಕಂಠ ಇದು. ಹಾ. ಶ್ರೀಕಂಠ ಬರ್ತಾ ಇದೆ. ಭೀಮಾ ಬತ್ತು. ಜನ ಯಾವ್ದೇ ಆನೆ ಕಡಿದ್ರು ಭೀಮಾ ಅಂತಾನೆ ತಿರುಗ್ತಾವ್ರೆ ಜನ. ನೋಡಿ, ಯಾವ ಆನೆ ಸಿಕ್ಕರು ಭೀಮಾ ಅಂತಾನೆ ತಿರುಗ್ತಿರ್ತವ್ರೆ. ಜಗನ್ಮೋಹನ್ ಪ್ಯಾಲೇಸ್ ಹತ್ರ ಹೋಗ್ತಾ ಇದಾವೆ ನಮ್ಮ ಆನೆಗಳು. ಅಭಿಮನ್ಯು ಇವಾಗ ಆಲ್ರೆಡಿ ಸುಬ್ರಹ್ಮಣ್ಯರ ದೇವಸ್ಥಾನ ಹತ್ರ ಬಂದಿದೆ, ವೆಂಕಟಸ್ವಾಮಿ ದೇವಸ್ಥಾನ ಹತ್ರ. ಶ್ರೀಕಂಠ ಬರ್ತಾ ಇದೆ. ಶ್ರೀಕಂಠನಿಂದ ಭೀಮಾ.
चले गए पूजा ಇಲ್ಲಿ ತೀನು ತೀನು.
ಮಹೇಂದ್ರ ಅದು.
ಹೇಳಿ ಹೇಳಿ, ಇಲ್ಲಿ ಒಳಗಡೆ ಬಿಡ್ತಾ ಇಲ್ಲ ಇಲ್ಲಿ. ಇಲ್ಲಿ ಮಾಮೂಲಿ ಗೇಟ್ ಗೇಟ್ ವೇಟ್ ಚೆಕಿಂಗ್ gate ಹಾಕೋರೆ. ಫೋಟೋ.